ಇನ್ನು ನೀವು UK FAST ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ. ಮಂಗಗಳ ಕಾಟಕ್ಕೆ ಬೇಸತ್ತು ಗ್ರಾಮಸ್ಥರು ಸುಸ್ತಾಗಿದ್ದಾರೆ. ಹೌದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಬಳ್ಳಿಗೇರಿ ಗ್ರಾಮದಲ್ಲಿ ಮಂಗಗಳ ಕಾಟ ಹೆಚ್ಚಾಗಿದೆ. ಜನರಿಗೆ ಮಂಗಗಳು ಕಚ್ಚಿ ಗಾಯಗಳನ್ನ ಮಾಡಿದ್ದು, ಗಾಯಗೊಂಡವರು ಬಸು ವಾಗ್ಮೋರೆ, ಸಂಗಪ್ಪ ಮಾದರ್ ಇವರ ಕೈಗಳಿಗೆ ಮಂಗ ತೀವ್ರವಾಗಿ ಕಚ್ಚಿದ್ದು ಸ್ಥಳೀಯ ಹಾಸ್ಪಿಟಲ್ಗಳಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ಇನ್ನು ಮಂಗಗಳನ್ನ ಸೆರೆ ಹಿಡಿದು ಸುರಕ್ಷಿತ ಸ್ಥಳಗಳಿಗೆ ಬಿಡಿ ಎಂದು ಗ್ರಾಮಸ್ಥರು ಅರಣ್ಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಇವತ್ತು ಬಳ್ಳಿಗೇರಿ ಗ್ರಾಮದಲ್ಲಿ ಒಂದು 2 ದಿವಸ ಆಯಿತು, ಈಗ ಮಂಗ್ಯ ಬಂದೈತಿ. ಮತ್ತು ಅದನ್ನು ಫಸ್ಟ್ನೇ ದಿವಸ ಬರಂಟ್ಲಿ ಅದು ಏನು ಮಾಡಂಗಿಲ್ಲ ಅಂತ ತಿಳ್ಕೊಂಡಿದ್ವಿ. ಕ್ಯಾಶುವಲ್ ಕಾಯಂ ಬರ್ತಿರ್ತಾವೆ ಮಂಗ್ಯಗಳು, ಏನು ಮಾಡಂಗಿಲ್ಲ ಅನ್ಕೊಂಡಿದ್ವಿ. ಖರೆ ಈಗ ಇವತ್ತಿನ ದಿವಸ ಒಂದು ನಾಲ್ಕೈದು ಮಂದಿಗೆ ಕಡ್ದೈತಿ ಅದ. ಮತ್ತು ಎಲ್ಲ ಫುಲ್ ಗಾಯಗೊಂಡೈತಿ ಅವ್ರಿಗೆ. ಹಾಸ್ಪಿಟಲ್ದಾಗ ಎಲ್ಲ ತೋರಿಸೈತಿ, ಎಲ್ಲ ಬ್ಯಾಂಡೇಜ್ ಗಿಂಡೇಜ್ ಎಲ್ಲ ಮಾಡೈತಿ. ಮತ್ತು ಇದಕ್ಕಿಂತ ಮುಂಚೆ ಒಂದು 2 ದಿವಸ ಮೊದಲು ಮಲಾಬಾದ್ಯಾಗಿತ್ತು ಅದು. ಅಲ್ಲಿ ಒಂದು ಮೂರ್ನಾಲ್ಕು ಮಂದಿಗೆ ಕಡ್ದೈತಿ ಅಲ್ಲಿ. ಮತ್ತು ಅಲ್ಲಿ ಅಧಿಕಾರಿಗಳು ಅದಕ್ಕೆ ಏನು ಗಮನ ಕೊಟ್ಟಾರ ಇಲ್ಲೋ ಗುರ್ತಿಲ್ಲ. ಅವ್ರು ಹೊಡೆದು ಈ ಕಡೆ ಕಳ್ಸ್ಯಾರ. ಈ ಒಂದು 2 ದಿವಸ ಆಯ್ತು ಇಲ್ಲಿ ಬಳಿಗೇರಿಯಾಗ ಐತಿ ಅದು. ನಿನ್ನೂ ಏನು ಮಾಡಿಲ್ಲ. ಮತ್ತು ಇವತ್ತಿನ ದಿವಸ ಒಂದು ನಾಲ್ಕೈದು ಮಂದಿ ಕಚ್ಚೈತಿ ಅದು. ಮತ್ತು ನಾಳೆ ಮುಂಜಾನೆ ಏನು ಮಾಡ್ತೈತಿ ಗುರ್ತಿಲ್ಲ. ಈಗೆಲ್ಲ ಮಂದಿ ಅಂತೂ ಊರಾಗ ಗಾಬರಿಗೊಂಡಾರ, ಹೊರಗೆ ತಿರ್ಗಾಡೋರಾಗ್ಯಾರ, ಹುಡುಗರು ಭಾಳ ಅದಾವು, ಏನೇನು ಆಕೈತಿ ಗುರ್ತಿಲ್ಲ. ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೆಳಿಗ್ಗೆ ಎದ್ದ ಎಷ್ಟೇ ಲಗೇಜ್ ಆಗಲಿ ಬಂದು ಅದನ್ನು ಹಿಡ್ಕೊಂಡು ಹೋಗ್ಬೇಕನ್ನೋದು ನಮ್ಮದು ಇದನ್ನು ವಿನಂತಿ.